ಎಲ್ಲ ಕೂತ್ಕೊಳ್ಳೋಣ, ಮಾತಾಡೋಣ. ಅರಣ್ಯ ಇಲಾಖೆ ಇದ್ರೆ ನಾವಿದೀವಿ, ಎಲ್ಲ ಕೂತ್ಕೊಂಡು ಮಾತಾಡೋಣ. ಎಲ್ಲ ಗಿಡ ತಂದು ಹಾಕಿ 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 ಏನಾಗಿದೆ, ನೀವೇ ಫಾರೆಸ್ಟ್ ಇಲ್ಲಿ ಊರೊಳಗೆ ಫಾರೆಸ್ಟ್ ಒಳಗಡೆ ನಿಜವಾಗ್ಲೂ ಆನೆಗೆ ಏನ್ ಫುಡ್ ಬೇಕು ಅಲ್ಲೇ ಸಿಕ್ಕಿ ಇಲ್ಲಿ ತನಕ ದೂರಕ್ಕೆ ಬರೋದೇ ಇಲ್ಲ. ಏನಾಗಿದೆ, ಅಲ್ಲಿ ಫುಡ್ ಸಿಗ್ತಿಲ್ಲ, ಇಲ್ಲಿ ತನಕ ಬರ್ತದೆ. ಫಾರೆಸ್ಟ್ ಒಳಗೆ ಈ ಫುಡ್ ಸಿಕ್ಕಿದ್ರೆ ಯಾರು ಬರ್ತಾರೆ? ಬರೋದೇ ಇಲ್ಲ ಆಕ್ಚುಲಿ ಇಲ್ಲಿಗೆ. ಆ ಜಾಗಕ್ಕೆ ಈಗ ರೈತರಿಗೆ ಎಲ್ಲರಿಗೂ ಕೂಡ ನೀವು ಒಂದಿಷ್ಟು ಪರಿಹಾರ ಮಾಡ್ಕೊಂಡ್ರೆ ಎಲ್ಲ ಬಿಟ್ಟು ಆ ಕಡೆ ಬರ್ತಾರೆ. ಒಂದು
ಹಾಸನದಲ್ಲಿ ಕಾಡೆಮ್ಮೆ ದಾಳಿಗೆ ರೈತ ಬಲಿ. ಕೂಲಿ ಕೆಲಸ ಮುಗಿಸಿ ವಾಪಸ್ ಬರುವಾಗ ದಾಳಿ. shakaleshapura ತಾಲೂಕಿನ ಕಲ್ಲಹಳ್ಳಿ ಗ್ರಾಮದಲ್ಲಿ ಘಟನೆ. ಎಪ್ಪತ್ತು ವರ್ಷದ ತಿಮ್ಮಪ್ಪ ಕಾಡೆಮ್ಮೆ ದಾಳಿಗೆ ಬಲಿಯಾದಂತಹ ಹಿರಿ ಜೀವ. ಕೊಂಬಿನಿಂದ ಗುದ್ದಿ ಗುದ್ದಿ ಸಾಯಿಸಿರುವ ಕಾಡೆಮ್ಮೆ. ಮಲೆನಾಡಿಗರಿಗೆ ಕಾಡಾನೆ ಮಾತ್ರ ಅಲ್ಲ, ಕಾಡೆಮ್ಮೆಗಳು ಕೂಡ ವಿಲನ್. ಶಾಶ್ವತ ಮುಕ್ತಿ ಕೊಡಿಸುವಂತೆ cement manju ಮನವಿ. ಅರಣ್ಯ ಇಲಾಖೆ ಸಿಬ್ಬಂದಿ ಅಲರ್ಟ್ ಇರುವಂತೆ ಸೂಚನೆ. ಹಾಸನದಲ್ಲಿ ಕಾಡೆಮ್ಮೆಗೆ ರೈತರೊಬ್ರು ಬಲಿಯಾಗಿದ್ದಾರೆ. ಎಪ್ಪತ್ತು ವರ್ಷದ ತಿಮ್ಮಪ್ಪ ಅನ್ನೋರನ್ನ ಕಾಡೆಮ್ಮೆ ಬಲಿ ಪಡ್ಕೊಂಡಿದೆ. shakaleshapura ತಾಲೂಕಿನ ಕಲ್ಲಹಳ್ಳಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಕೊಂಬಿನಿಂದ ಗುದ್ದಿ ಗುದ್ದಿ ತಿಮ್ಮಪ್ಪ ಅವರನ್ನ ಸಾಯಿಸಿದೆ ಕಾಡೆಮ್ಮೆ. ಕೆಲಸ ಮುಗಿಸ್ಕೊಂಡು ಅವರು ಮನೆಗೆ ಬರುವಾಗ ಈ ದಾಳಿ ನಡೆದಿದೆ. ಕೂಲಿ ಕೆಲಸ ಮುಗಿಸಿ ವಾಪಸ್ ಬರುವಂತಹ ಸಂದರ್ಭದಲ್ಲಿ ಕಾಡೆಮ್ಮೆ ದಾಳಿ ಮಾಡಿದೆ. ಮಲೆನಾಡಿಗರಿಗೆ ಕಾಡಾನೆ ಮಾತ್ರ ಅಲ್ಲ, ಇದೀಗ ಕಾಡೆಮ್ಮೆಗಳು ಕೂಡ ವಿಲನ್. ಜೀವ ಕೈಯಲ್ಲಿ ಹಿಡ್ಕೊಂಡು ಓಡಾಡುವಂತಹ ಪರಿಸ್ಥಿತಿ ಇದೆ. ಕಾಡಾನೆಗಳಿಗೆ ಹೆದರ್ಕೊಂಡು ಇಷ್ಟು ಜನ ಜೀವನ ಮಾಡ್ತಾ ಇದ್ರು. ಇದೀಗ ಕಾಡೆಮ್ಮೆ, ಕಾಡು ಕೋಣಗಳ ಭಯ ಕೂಡ ಜನರನ್ನ ಕಾಡೋದಕ್ಕೆ ಶುರು ಮಾಡಿದೆ. ರೈತರನ್ನ ಕಾಡೆಮ್ಮೆ ಬಲಿ ಪಡ್ಕೊಂಡಿದೆ. ಇದಕ್ಕೆ ಶಾಶ್ವತ ಮುಕ್ತಿ ಕೊಡಿಸುವಂತೆ ಶಾಸಕರಾದಂತಹ cement manju ಅವರ ಬಳಿ ಜನ ಮನವಿಯನ್ನ ಮಾಡಿದ್ದಾರೆ. ಅರಣ್ಯ ಇಲಾಖೆ ಸಿಬ್ಬಂದಿಗೆ ಅಲರ್ಟ್ ಆಗಿರುವಂತೆ ಈಗಾಗಲೇ cement manju ಅವರು ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ.
ಮುಂದಿನ ಏನಿದೆ ನೀವೆಲ್ಲ ಮಾಡಿ ಮುಗಿಸ್ಕೊಂಡು ಪೋಸ್ಟ್ ಮಾರ್ಟಮ್ ಮಾಡ್ಬಿಟ್ಟು ಮಾಡ್ಬಿಟ್ಟು ಹ್ಯಾಂಡ್ ಓವರ್ ಮಾಡ್ತೀವಿ. ನೀವು ಮುಂದಿನ ಏನಿದೆ ನೀವು ಇದೇನಿದೆ ಅದೆಲ್ಲ ಮಾಡ್ಬಿಟ್ಟು ಅವ್ರದ್ದು ಅಂತ್ಯ ಸಂಸ್ಕಾರ ಮಾಡೋಕ್ಕೆ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಗಿಡ ತಂದು ಹಾಕಿ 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 ಏನಾಗಿದೆ, ನೀವೇ ಫಾರೆಸ್ಟ್ ಇಲ್ಲಿ ಊರೊಳಗೆ ತಗೊಂಡ್ಬರ್ತಾ ಇದ್ದೀರಾ. ಓಲಿ ಆಯಿತು, ನಾನು ಹೇಳೋದು ನೀವು ಫಾರೆಸ್ಟ್ ಒಳಗಡೆ ನಿಜವಾಗ್ಲೂ ಆನೆಗೆ ಏನು ಫುಡ್ ಬೇಕು ಅಲ್ಲೇ ಸಿಕ್ಕಿರಿ, ಇಲ್ಲಿ ತನಕ ದೂರಕ್ಕೆ ಬರೋದೇ ಇಲ್ಲ. ಏನಾಗಿದೆ ಅಂದ್ರೆ ಅಲ್ಲಿ ಫುಡ್ ಸಿಗ್ತಿಲ್ಲ, ಇಲ್ಲಿ ತನಕ ಬರ್ತದೆ. ಫಾರೆಸ್ಟ್ ಒಳಗೆ ಈ ಫುಡ್ ಸಿಕ್ಕಿರಿ ಯಾರು ಬರ್ತಾರೆ? ಇಲ್ಲಿ ಬರೋದೇ ಇಲ್ಲ ಆಕ್ಚುಲಿ ಇಲ್ಲಿಗೆ. ಆ ಜಾಗಕ್ಕೆ ಈಗ ರೈತರಿಗೆ ಎಲ್ಲರಿಗೂ ಕೂಡ ನೀವು ಒಂದಿಷ್ಟು ತ್ರೀ ಪರಿಹಾರ ಮಾಡ್ಕೊಂಡ್ರೆ ಎಲ್ಲ ಬಿಟ್ಟು ಆ ಕಡೆ ಬರ್ತಾರೆ. ಒಂದು ಇಲ್ಲ ಅಂತೇಳಿ ನೋಡಿ, ಈಗ ಮನೆಗಳಿದಾವೆ, ನೀವೆಲ್ಲ ತಂದು ಇಲ್ಲಿ ಫಾರೆಸ್ಟ್ ಬೆಳಿತೀರಾ. ಈಗ ಆನೆಗಳು ಎಲ್ಲಿ ಬರ್ತವೆ? ಇಲ್ಲೇ ಬಂದು ಮಾಡ್ತವೆ. ಏನು ಮಾಡ್ಬೇಕು? ಮತ್ತೆ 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 ತೀರೋಗ್ತವೆ, ಮತ್ತೆ ಸಂಘರ್ಷ. ಎಲ್ಲರೂ ಕೂಡ ಗೊತ್ತಿರೋ ರೀತಿಯಲ್ಲಿ ಈಗ ಕೇವಲ ಒಂದು ವಾರದ ಹಿಂದೆ Shanmukha ಅಂತಕ್ಕಂಥ ವ್ಯಕ್ತಿ ಆನೆ ದಾಳಿಯಿಂದ ಬಲಿಯಾಗಿರ್ತಕ್ಕಂಥದ್ದು ತಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ತದನಂತರ ದಿನಗಳಲ್ಲಿ ಈಗ ಆಲ್ರೆಡಿ ಇನ್ನೊಂದು ನಾಲ್ಕೈದು ದಿವಸ ಆಗಿದೆ. ಆಲ್ರೆಡಿ ಈಗ ತಿಮ್ಮಪ್ಪ ಅಂತಕ್ಕಂಥ ವ್ಯಕ್ತಿ ಕಾಟಿ ಅಂದರೆ ಕಾಡೆಮ್ಮೆ ಏನಿದೆ ಅದರ ದಾಳಿಯಿಂದ ಮೃತಪಟ್ಟಿದ್ದಾರೆ.
ಇದು shakaleshapura ತಾಲೂಕಿನ ವ್ಯಾಪ್ತಿಯಲ್ಲಿ ನಿರಂತರವಾಗಿ ಮಾನವ ಮತ್ತು ಪ್ರಾಣಿಗಳ ನಡುವೆ ಸಂಘರ್ಷ ಏರ್ಪಟ್ಟು ಸಾರ್ವಜನಿಕರು ತೀರೋಗ್ತಕ್ಕಂಥ ಕೆಲಸ ನಿರಂತರವಾಗಿ ನಡೀತಾ ಇದೆ. ನಾವು ಮೊನ್ನೆನೂ ಸಮೇತ ಇನ್ನು ಮುಂದೆ ಯಾವುದೇ ರೀತಿಯ ಜೀವಹಾನಿ ಆಗಬಾರ್ದು ಅಂತಕ್ಕಂಥ ವಿಚಾರವನ್ನು ನಾವು ಫಾರೆಸ್ಟ್ ಇಲಾಖೆಯವ್ರ ಹತ್ರ ಕೂಡ ಚರ್ಚೆ ಮಾಡಿ ಇನ್ನು ಮುಂದೆ ಆಗದ ರೀತಿಯಲ್ಲಿ ನಾವು ಕೂಡ ಕೆಲಸ ಮಾಡ್ತೀವಿ ಅಂತಕ್ಕಂಥ ಹೇಳಿದರು. ಬಟ್ ದುರದೃಷ್ಟವರ್ತ ಆಗಬಾರ್ದಾಗಿತ್ತು. ಇವತ್ತು ಪಾಪ ಒಬ್ಬ ಸಾಮಾನ್ಯ ಕುಟುಂಬದ ವ್ಯಕ್ತಿ, ಬಡ ವ್ಯಕ್ತಿ ಆ್ಯಕ್ಚುಲಿ ಪಾಪ ತಿಮ್ಮಪ್ಪ ಅನ್ನೋರು ಈಗ ಆಲ್ರೆಡಿ ತೀರೋಗಿದ್ದಾರೆ.
ಇವತ್ತು ಬೆಳಿಗ್ಗೆ ನಮಗೆ ಸೂಚನೆ ಬಂತು, ಕಾಡೆಮ್ಮೆಯಿಂದ ಒನ್ ಪರ್ಸನ್ಸ್ದು ಪರ್ಸನ್ದು ಡೆತ್ ಆಗಿದೆ. ಅದು ನಾವು ಬಂದಿದ್ದೀವಿ, ಇನ್ವೆಸ್ಟಿಗೇಟ್ನು ಮಾಡ್ತಾ ಇದ್ದೀವಿ. ಆ್ಯಂಡ್ ಅದರ ಪ್ರಕಾರ ಕಾಡೆಮ್ಮೆ ಸಮಸ್ಯೆ ಇದೆ ಇಲ್ಲಿ. ಬೆಲೆ ನಾಸು ಮತ್ತು ಬೇರೆ ಬೇರೆ ಪ್ರಕರಣ ಬರ್ತಿತ್ತು, ಬಟ್ ಡೆತ್ ಇಲ್ಲಿ ತನಕ ಆಗಲಿಲ್ಲ. ಸೊ ನಮಗೆ ಮೊನ್ನೆ ಮೊನ್ನೆ ಸಚಿವರು ಬಂದಾಗನೂ ಇದ್ರ ಬಗ್ಗೆ ಡಿಸ್ಕಸ್ ಆಗಿತ್ತು. ಸೊ ನಾವು ಬೇರೆ ಆಪ್ಷನ್ಸ್ ಎಕ್ಸ್ಪ್ಲೋರ್ ಮಾಡ್ತೀವಿ. ಯಾಕೆ ಚಿಕ್ಕಮಂಗ್ಳೂರಿನಲ್ಲಿನೂ ಸ್ವಲ್ಪ ಸಮಸ್ಯೆ ಇದೆ ಕಾಡೆಮ್ಮೆದು. ಸೊ ಲಾಸ್ಟ್ ಮಂತ್ ಚಿಕ್ಕಮಂಗ್ಳೂರಿಂದ ಟೀಮ್ ಮಧ್ಯಪ್ರದೇಶ್ ಹೋಗಿ ಸ್ವಲ್ಪ ಸ್ಟಡಿ ಮಾಡಿ ಟ್ರಾನ್ಸ್ಲೊಕೇಶನ್ ಅಂತ ಏನೇನಿದೆ ಅದು ನಾನು ಮೇಲಧಿಕಾರಿ ಸರ್ ಜೊತೆಗೆ ಡಿಸ್ಕಸ್ ಮಾಡಿ ಏನು ಲ್ಯಾಂಡ್ಸ್ಕೇಪ್ ಲೆವೆಲ್ ಪ್ಲ್ಯಾನಿಂಗ್ ಮಾಡ್ಬೋದಾ ಅದು ನಾವು ಮಾಡ್ತೀವಿ.
ಈ ಭಾಗದಲ್ಲಿ ಆಗಿರ್ತಕ್ಕಂತಹ ಅನಾಹುತ ನಿಜವಾಗ್ಲೂ ಇದು ಆಗಾಗ ಆಗ್ತಾ ಇದೆ. ಈಗ ನಮ್ಮ ಭಾಗದಲ್ಲಿ ಈ ಕಾಡೆಮ್ಮೆಯ ಹಾವಳಿಯಿಂದ ಸತ್ತೋಗಿರ್ತಕ್ಕಂಥದ್ದು ಇದೇ ಮೊದಲು. ತುಂಬ ಗಾಯ ಮತ್ತು ಬೇರೆ ಬೇರೆ ಥರದ ಕೈ ಕಾಲನ್ನ ಕಳ್ಕೊಂಡಿರ್ತಕ್ಕಂಥ ತುಂಬ ಜನ ಇದ್ದಾರೆ. ಈ ಬೈಸನ್ ಅಟ್ಯಾಕ್ ಆಗಿರ್ತಕ್ಕಂಥದ್ದು ಇದೇ ಮೊದಲು. ಈ ಥರ ಆಗಬಾರ್ದು. ಸರ್ಕಾರ ಈಗಾಗಲೇ ಡಿ ಎಫ್ ಸಾಹೇಬ್ರು ಇದ್ದಾರೆ, ಅವ್ರ ಕಡೆ ಮಾತಾಡಿದ್ದೀವಿ. ನೀವು ಪ್ರಾಕ್ಟಿಕಲ್ಲಾಗಿ ಇದನ್ನು ಪರಿಹರಿಸ್ತಕ್ಕಂಥ ವ್ಯವಸ್ಥೆ ಆಗಬೇಕು.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.